ಮಾಂಸಾಹಾರ ಸೇವನೆ ಪಾಪವೋ ಪುಣ್ಯವೋ? ಗೀತಾದಲ್ಲಿ ಹೇಳಿದ್ದು ನಿಮಗೆ ಗೊತ್ತಾದರೆ ಆಶ್ಚರ್ಯವಾಗುತ್ತದೆ. ನೀವು ಕೂಡ ಹೇಳುವಿರಿ ಇದು ಸುಳ್ಳು, ಆದರೆ ಇದು ಸತ್ಯ. ನಾಲ್ಕು ನಿಮಿಷಗಳಲ್ಲಿ ನೀವು ಅರ್ಥಮಾಡಿಕೊಳ್ಳುವಿರಿ. ಪ್ರಾರಂಭಿಸೋಣ. ಆಹಾರದ ಆಯ್ಕೆಯು ವೈಯಕ್ತಿಕ ವಿಚಾರ. ಕೆಲವೊಂದು ಧಾರ್ಮಿಕ ದಿನಗಳಲ್ಲಿ ಮಾಂಸಾಹಾರ ಸೇವನೆಯು ಹಿಂದೂ ಧರ್ಮಕ್ಕೆ ವಿರುದ್ಧವೆಂದು ಪರಿಗಣಿಸಲಾಗುತ್ತದೆ. ಇದು ಪಾಪದ ಕೆಲಸವೆಂದು ಹೇಳಲಾಗುತ್ತದೆ. ಆದರೆ ಕೆಲವು ಹಿಂದೂ ಸಂಪ್ರದಾಯಗಳಲ್ಲಿ ದೇವರಿಗೆ ಪ್ರಾಣಿಗಳನ್ನು ಬಲಿಕೊಟ್ಟು ಅರ್ಪಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಮಾಂಸಾಹಾರ ಸೇವನೆಯು ಪಾಪವಲ್ಲ ಎಂದು ವಾದಿಸಲಾಗುತ್ತದೆ. ಹಾಗಾದರೆ ವೇದಗಳು ಮತ್ತು ಧಾರ್ಮಿಕ ಗ್ರಂಥಗಳು ಮಾಂಸಾಹಾರದ ಬಗ್ಗೆ ಏನು ಹೇಳುತ್ತವೆ? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಈ ಬಗ್ಗೆ ಏನು ಹೇಳಿದ್ದಾನೆ? ಈ ಕುತೂಹಲಕಾರಿ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಭಗವಂತ ಮರದ ಕೆಳಗೆ ಕುಳಿತು ಗ್ರಂಥವನ್ನು ಓದುತ್ತಿದ್ದನು. ಆಗ ಜಿಂಕೆಯೊಂದು ವೇಗವಾಗಿ ಓಡಿಬಂದು ಕೃಷ್ಣನ ಬಳಿ ನಿಂತುಕೊಂಡಿತು. ಆ ಜಿಂಕೆ ಭಯಭೀತವಾಗಿದ್ದನ್ನು ಕಂಡು ಕೃಷ್ಣನು ಅದರ ತಲೆಯನ್ನು ಸವರಿ ಏನಾಯಿತು ಎಂದು ಕೇಳಿದನು. ಆ ಸಮಯದಲ್ಲಿ ಬೇಟೆಗಾರನೊಬ್ಬನು ಜಿಂಕೆಯನ್ನು ಹುಡುಕುತ್ತಾ ಬಂದನು. ಅದು ಕೃಷ್ಣನ ಬಳಿ ಇರುವುದನ್ನು ಕಂಡು, ಈ ಜಿಂಕೆ ನನ್ನ ಬೇಟೆ, ಅದರ ಮೇಲೆ ನನಗೆ ಪೂರ್ಣ ಅಧಿಕಾರವಿದೆ, ದಯವಿಟ್ಟು ಅದನ್ನು ನನಗೆ ಬಿಟ್ಟುಕೊಡಿ ಎಂದು ಹೇಳಿದನು. ಕೃಷ್ಣನು ಪ್ರತಿಯೊಂದು ಜೀವಿಗೆ ತನ್ನ ಮೇಲೆ ತನಗೆ ಅಧಿಕಾರವಿರುತ್ತದೆ, ಬೇರೆಯವರಿಗೆ ಅದರ ಮೇಲೆ ಹಕ್ಕಿರುವುದಿಲ್ಲ ಎಂದು ಹೇಳಿದನು. ಅದಕ್ಕೆ ಬೇಟೆಗಾರನು, ನಾನು ಈ ಜಿಂಕೆಯನ್ನು ಕೊಂದು ತಿನ್ನುತ್ತೇನೆ ಎಂದು ಪಟ್ಟು ಹಿಡಿದನು. ಆಗ ಕೃಷ್ಣನು, ಯಾವುದೇ ಜೀವಿಯನ್ನು ಕೊಂದು ತಿನ್ನುವುದು ಪಾಪದ ಕೆಲಸ. ನೀನು ಈ ಜಿಂಕೆಯನ್ನು ಕೊಂದು ಪಾಪದ ಮೂಟೆಯನ್ನು ಹೊತ್ತುಕೊಳ್ಳಲು ಬಯಸುತ್ತಿದ್ದೀಯಾ? ಮಾಂಸಾಹಾರವು ಪಾಪವೋ ಪುಣ್ಯವೋ ಎಂಬ ಧರ್ಮದ ಬಗ್ಗೆ ನಿನಗೆ ತಿಳಿದಿಲ್ಲವೇ ಎಂದು ಕೇಳಿದನು. ಬೇಟೆಗಾರನು, ಪಾಪ ಪುಣ್ಯದ ಬಗ್ಗೆ ತಿಳಿದುಕೊಳ್ಳುವ ಅಗತ್ಯ ನನಗಿಲ್ಲ. ರಾಜರು ಕೂಡ ಕಾಡಿಗೆ ಹೋಗಿ ಪ್ರಾಣಿಗಳನ್ನು ಬೇಟೆಯಾಡುತ್ತಾರೆ. ರಾಜರೇ ಹಾಗೆ ಮಾಡುವಾಗ ನಾವು ಮಾಂಸ ತಿನ್ನುವುದು ಹೇಗೆ ತಪ್ಪಾಗುತ್ತದೆ ಎಂದು ಪ್ರಶ್ನಿಸಿದನು. ಮಾಂಸದ ಅತಿಯಾದ ಸೇವನೆಯಿಂದ ಬೇಟೆಗಾರನ ಬುದ್ಧಿಶಕ್ತಿ ಕಡಿಮೆಯಾಗಿದೆ ಎಂದು ಕೃಷ್ಣನಿಗೆ ಅರ್ಥವಾಯಿತು. ಆಗ ಕೃಷ್ಣನು, ನಾನು ನಿನಗೊಂದು ಕತೆ ಹೇಳುತ್ತೇನೆ. ಅದನ್ನು ಪೂರ್ತಿಯಾಗಿ ಕೇಳಿದ ನಂತರ ಮಾಂಸಾಹಾರವು ಪಾಪವೋ ಪುಣ್ಯವೋ ಎಂದು ನೀನೇ ನಿರ್ಧರಿಸು ಎಂದು ಹೇಳಿದನು. ಬೇಟೆಗಾರನು ಒಪ್ಪಿದನು. ಕೃಷ್ಣನು ಕಥೆಯನ್ನು ಪ್ರಾರಂಭಿಸಿದನು. ಒಂದು ರಾಜ್ಯದಲ್ಲಿ ಮಳೆಯಿಲ್ಲದೆ ಬರಗಾಲ ಉಂಟಾಯಿತು. ಇದರಿಂದ ಜನರಿಗೆ ತಿನ್ನಲು ಆಹಾರ ಸಿಗುತ್ತಿರಲಿಲ್ಲ. ಈ ಸಮಸ್ಯೆಗೆ ತಕ್ಷಣ ಪರಿಹಾರ ಕಂಡುಕೊಳ್ಳದಿದ್ದರೆ ಉಳಿದಿರುವ ಧಾನ್ಯಗಳು ಖಾಲಿಯಾಗಿ ಎಲ್ಲರೂ ಹಸಿವಿನಿಂದ ಬಳಲಬೇಕಾಗುತ್ತದೆ ಎಂದು ರಾಜನು ಚಿಂತಿಸಿದನು. ತಕ್ಷಣ ಸಭೆ ಕರೆದು ಸಮಸ್ಯೆಯನ್ನು ತಿಳಿಸಿ ಪರಿಹಾರ ಕೇಳಿದನು. ಸಭೆಯಲ್ಲಿದ್ದವರೆಲ್ಲರೂ ಆಲೋಚನೆಯಲ್ಲಿ ಮುಳುಗಿದರು. ಧಾನ್ಯ ಅಥವಾ ಬೆಳೆ ಬೆಳೆಯಲು ಕಷ್ಟಪಡಬೇಕು ಮತ್ತು ದಿನಗಟ್ಟಲೆ ಕಾಯಬೇಕು. ಪ್ರಕೃತಿಯ ಸಹಾಯವಿಲ್ಲದೆ ಬೆಳೆ ಬೆಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸುಲಭವಾಗಿ ಆಹಾರ ಪಡೆಯುವುದು ಕಷ್ಟವೆಂದು ಎಲ್ಲರೂ ಹೇಳಿದರು. ಆಗ ಒಬ್ಬ ಸಾಮಂತ ರಾಜನು ಎದ್ದು ನಿಂತು, ನಮಗೆ ಒಂದೇ ದಾರಿಯಿದೆ. ನಾವು ಬೇಟೆಗೆ ಹೋಗಿ ಪ್ರಾಣಿಗಳನ್ನು ಬೇಟೆಯಾಡಿ ಪ್ರಜೆಗಳ ಹೊಟ್ಟೆ ತುಂಬಿಸಬಹುದು. ಅವರಿಗೂ ಬೇಟೆಯಾಡಿ ತಿನ್ನಲು ಹೇಳಿದರೆ ಸಮಸ್ಯೆ ಪರಿಹಾರವಾಗುತ್ತದೆ ಎಂದನು. ಇದನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ರಾಜನು ತನ್ನ ಮಹಾಮಂತ್ರಿಯೊಂದಿಗೆ, ಮಹಾಮಂತ್ರಿಗಳೇ, ನೀವೇಕೆ ಮೌನವಾಗಿದ್ದೀರಿ? ನಿಮ್ಮ ಅಭಿಪ್ರಾಯವೇನು ಎಂದು ಕೇಳಿದನು. ಮಹಾಮಂತ್ರಿಯು, ಮಹಾರಾಜ, ನನಗೆ ಗೊಂದಲವಿದೆ. ನನಗೆ ಒಂದು ದಿನ ಕಾಲಾವಕಾಶ ಕೊಡಿ, ನಾಳೆ ಮಾತನಾಡುತ್ತೇನೆ ಎಂದು ಹೇಳಿ ಹೊರಟು ಹೋದನು. ರಾಜನು ಸಭೆಯನ್ನು ಮರುದಿನಕ್ಕೆ ಮುಂದೂಡಿದನು. ಆ ರಾತ್ರಿ ಮಹಾಮಂತ್ರಿಯು ಆಹಾರಕ್ಕಾಗಿ ಪ್ರಾಣಿಗಳನ್ನು ಬೇಟೆಯಾಡಿ ಮಾಂಸ ಸುಲಭವಾಗಿ ಸಿಗುತ್ತದೆ ಎಂದು ಹೇಳಿದ ಸಾಮಂತ ರಾಜನ ಬಳಿ ಹೋದನು. ಸಾಮಂತ ರಾಜನು, ಮಹಾಮಂತ್ರಿಗಳೇ, ಈ ಸಮಯದಲ್ಲಿ ಇಲ್ಲಿಗೆ ಏಕೆ ಬಂದಿರಿ ಎಂದು ಕೇಳಿದನು. ಮಹಾಮಂತ್ರಿಯು, ಪ್ರಭು, ನಮ್ಮ ಮಹಾರಾಜರ ಆರೋಗ್ಯ ಹದಗೆಟ್ಟಿದೆ. ಅವರನ್ನು ಉಳಿಸಲು ಯಾರಾದರೂ ತಮ್ಮ ಹೃದಯದ ಭಾಗದಲ್ಲಿರುವ ಸ್ವಲ್ಪ ಮಾಂಸವನ್ನು ಕೊಡಬೇಕು. ನೀವು ನಿಮ್ಮ ಹೃದಯದ ಮಾಂಸವನ್ನು ಕೊಟ್ಟರೆ ಲಕ್ಷ ಚಿನ್ನದ ನಾಣ್ಯಗಳನ್ನು ನೀಡುತ್ತೇನೆ ಎಂದನು. ಇದನ್ನು ಕೇಳಿ ಹೆದರಿದ ಸಾಮಂತ ರಾಜನು, ಮಹಾಮಂತ್ರಿಗಳೇ, ನಾನು ನನ್ನ ಮಾಂಸವನ್ನು ಕೊಡಲಾರೆ. ಬೇಕಾದರೆ ಲಕ್ಷ ಚಿನ್ನದ ನಾಣ್ಯಗಳನ್ನು ನಾನೇ ಕೊಡುತ್ತೇನೆ, ಬೇರೆಯವರನ್ನು ಹುಡುಕಿಕೊಳ್ಳಿ ಎಂದನು. ಮಹಾಮಂತ್ರಿಯು, ನಿಮಗೆ ಬೇಕಾದರೆ ಇನ್ನೂ ಹೆಚ್ಚು ಚಿನ್ನದ ನಾಣ್ಯಗಳು ಮತ್ತು ಅರ್ಧ ರಾಜ್ಯವನ್ನು ಕೊಡುತ್ತೇನೆ ಎಂದನು. ಸಾಮಂತ ರಾಜನು, ನನ್ನ ಪ್ರಾಣ ಉಳಿದರೆ ತಾನೇ ರಾಜ್ಯವನ್ನು ಅನುಭವಿಸಲು ಸಾಧ್ಯ, ನನಗೆ ರಾಜ್ಯಕ್ಕಿಂತ ಪ್ರಾಣ ಮುಖ್ಯ, ದಯವಿಟ್ಟು ಬೇರೆಯವರನ್ನು ಹುಡುಕಿಕೊಳ್ಳಿ ಎಂದು ಹೇಳಿ ಲಕ್ಷ ಚಿನ್ನದ ನಾಣ್ಯಗಳನ್ನು ಕೊಟ್ಟು ಕಳುಹಿಸಿದನು. ಮಹಾಮಂತ್ರಿಯು ಸಭೆಯಲ್ಲಿದ್ದ ಪ್ರತಿಯೊಬ್ಬರ ಮನೆಗೂ ಹೋಗಿ ಇದೇ ರೀತಿ ಕೇಳಿದನು. ಆದರೆ ಯಾರೂ ಮಾಂಸ ಕೊಡಲು ಒಪ್ಪಲಿಲ್ಲ. ಬದಲಾಗಿ ಎಲ್ಲರೂ ಲಕ್ಷ ಚಿನ್ನದ ನಾಣ್ಯಗಳನ್ನು ನೀಡಿದರು. ಬೆಳಿಗ್ಗೆ ಸಭೆ ಮತ್ತೆ ಪ್ರಾರಂಭವಾಯಿತು. ಮಹಾರಾಜರ ಆರೋಗ್ಯ ಹೇಗಿದೆ ಮತ್ತು ಯಾರು ಮಾಂಸ ಕೊಟ್ಟರು ಎಂದು ತಿಳಿಯಲು ಎಲ್ಲರೂ ಕಾದು ಕುಳಿತಿದ್ದರು. ಮಹಾರಾಜರನ್ನು ಕಂಡ ಎಲ್ಲರೂ ಆಶ್ಚರ್ಯಚಕಿತರಾದರು. ಏಕೆಂದರೆ ಅವರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಮಹಾಮಂತ್ರಿಯು ಸುಳ್ಳು ಹೇಳಿದ್ದಾನೆಂದು ಎಲ್ಲರೂ ಅಂದುಕೊಂಡರು. ಆದರೆ ಯಾರೂ ಮಾತನಾಡಲಿಲ್ಲ. ಮಹಾಮಂತ್ರಿಯು ಎದ್ದು ನಿಂತು, ಪ್ರಭು, ನಾನು ನಿನ್ನೆ ಸಾಮಂತ ರಾಜರ ಬಳಿ ಹೋಗಿ ಮಹಾರಾಜರ ಆರೋಗ್ಯ ಹದಗೆಟ್ಟಿದೆ ಎಂದು ಹೇಳಿ ಹೃದಯದ ಮಾಂಸ ಕೇಳಿದೆ. ಲಕ್ಷ ಚಿನ್ನದ ನಾಣ್ಯಗಳು ಮತ್ತು ಅರ್ಧ ರಾಜ್ಯ ಕೊಡುವುದಾಗಿ ಹೇಳಿದೆ. ಆದರೆ ಎಲ್ಲರೂ ಚಿನ್ನದ ನಾಣ್ಯಗಳನ್ನು ಕೊಟ್ಟರೂ ಮಾಂಸ ಕೊಡಲಿಲ್ಲ. ಮಾಂಸಕ್ಕೆ ಎಷ್ಟು ಬೆಲೆಯಿದೆ ಮತ್ತು ಪ್ರಾಣದ ಬೆಲೆ ಏನು ಎಂದು ಇದರಿಂದ ತಿಳಿಯುತ್ತದೆ ಎಂದನು. ಮಹಾರಾಜನು ಮಹಾಮಂತ್ರಿಯ ಮಾತನ್ನು ಮೆಚ್ಚಿ, ನೀವು ಹೇಳಿದ್ದು ಸತ್ಯ, ಪ್ರಾಣ ಎಲ್ಲರಿಗೂ ಮುಖ್ಯ. ಬೇಟೆಯಾಡಿ ಮಾಂಸ ತಿನ್ನುವುದು ತಪ್ಪು ಎಂದು ಮಾಂಸಾಹಾರವನ್ನು ನಿಷೇಧಿಸಿದನು. ಅರಮನೆಯ ಧಾನ್ಯಗಳನ್ನು ಪ್ರಜೆಗಳಿಗೆ ಹಂಚಿ ಸಾಮಂತ ರಾಜರು ಕೊಟ್ಟ ಚಿನ್ನದ ನಾಣ್ಯಗಳನ್ನು ಕೊಟ್ಟು ಬೆಳೆ ಬೆಳೆಯಲು ಹೇಳಿದನು. ಜನ ಬೆಳೆದ ಬೆಳೆಯು ಚೆನ್ನಾಗಿ ಬಂದು ರಾಜ್ಯವು ಬರಗಾಲದಿಂದ ಮುಕ್ತವಾಯಿತು ಎಂದು ಕೃಷ್ಣನು ಹೇಳಿದನು. ಈ ಕಥೆಯ ಮೂಲಕ ಕೃಷ್ಣನು ಬೇಟೆಗಾರನಿಗೆ ತಿಳಿಸಲು ಹೊರಟಿದ್ದು ಏನೆಂದರೆ, ನಮಗೆ ಪ್ರಾಣದ ಮೇಲೆ ಹೇಗೆ ಆಸೆ ಇರುತ್ತದೆಯೋ ಹಾಗೆಯೇ ಇತರ ಜೀವಿಗಳಿಗೂ ಪ್ರಾಣದ ಮೇಲೆ ಆಸೆ ಇರುತ್ತದೆ. ಅನೇಕ ವಿಜ್ಞಾನಿಗಳು ಮಾಂಸಾಹಾರಕ್ಕಿಂತ ಸಸ್ಯಾಹಾರ ಉತ್ತಮವೆಂದು ಹೇಳುತ್ತಾರೆ. ಅದು ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ನಂಬುತ್ತಾರೆ. ಕತೆ ಕೇಳಿದ ಬೇಟೆಗಾರನು ಜಿಂಕೆಯನ್ನು ಬಿಟ್ಟು ಹಣ್ಣುಗಳನ್ನು ತಂದು ಮನೆಗೆ ಹೋದನು. ಕೃಷ್ಣನು ಮಾಂಸಾಹಾರವು ಪಾಪವೋ ಪುಣ್ಯವೋ ಎಂದು ತಿಳಿಸಲು ಹೇಳಿದ ಕಥೆಯಿದೆ. ಕಥೆ ಕೇಳಿದ ಮೇಲೆ ನೀವು ಸಸ್ಯಾಹಾರಿಯಾಗುತ್ತೀರೋ ಅಥವಾ ಮಾಂಸಾಹಾರಿಯಾಗಿಯೇ ಉಳಿಯುತ್ತೀರೋ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಕಥಾಸಲಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.